ಎಲ್ಲರಿಗೂ ನಮಸ್ತೆ, ನಾನು Manasa ಮಾತಾಡ್ತಿದ್ದೀನಿ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಚೆನ್ನಾಗಿರ್ತೀರಾ ಅಂತ ನನ್ನ ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತು ಏನು ವಿಡಿಯೋ ಅಂತ ಹೇಳಿದ್ರೆ, ಇವಾಗ ಟೈಮು ಕರೆಕ್ಟಾಗಿ 7:10 ನೋಡಬಹುದು ನೀವೇನೇ. ಕಾಣಿಸುತ್ತಾ? ಕಾಣಿಸಲ್ಲ ಅನಿಸುತ್ತೆ. ಓಕೆ, ಟೈಮ್ ಇವಾಗ ಕರೆಕ್ಟಾಗಿ 7:10 ಆಗೈತೆ. ಇವಾಗ ನಾನು ರಾತ್ರಿ ಊಟಕ್ಕೆ ಏನು ಅಡುಗೆ ಮಾಡ್ತೀನಿ ಅನ್ನೋದ್ರ ಬಗ್ಗೆ ಬ್ಲಾಗ್ ಮಾಡಾಕ್ತೀನಿ. ಅಂದರೆ ಡೈಲಿ ಮಿಸ್ ಮಾಡ್ದೇ ಹಾಕ್ಬೇಕಲ್ವ, ಆ ಕಾರಣದಿಂದ. ಇವತ್ತು ಗುರುವಾರ ಆಗಿರೋದ್ರಿಂದ ಮನೆಯೆಲ್ಲ ಸಿಟಿ ಕ್ಲೀನ್ ಮಾಡಿ ಸ್ನಾನ ಮಾಡಿಕೊಂಡು ಇವಾಗ ಅಡುಗೆ ಮನೆಗೆ ಪಾದಾರ್ಪಣೆ ಮಾಡ್ತಾ ಇದ್ದೀನಿ. ಏನೂ ರೆಡಿ ಮಾಡ್ಕೊಂಡಿಲ್ಲ. 8:30 ಅಷ್ಟರಲ್ಲೆಲ್ಲ ಊಟಕ್ಕೆ ಬರ್ತಾರೆ ಮನೆಗೆ. ಏನೇನು ರೆಡಿ ಮಾಡ್ಕೊಂಡಿಲ್ಲ. ಒಂದು ನಿಮಿಷ, ನಾನಿವಾಗ ಏನು ಸಾಂಬಾರು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂದರೆ, ಇದಕ್ಕಂತಾರೆ ಹಾಗಲಕಾಯಿ. ನನಗೆ ಗೊತ್ತು ನಿಮಗೆಲ್ಲ ಗೊತ್ತಿರುತ್ತೆ ಇದು ಹಾಗಲಕಾಯಿ ಅಂತ ಇಲ್ಲಿ ಅಂತ, ಆದರೂ ನಾನು ಹೇಳ್ತಿದ್ದೀನಿ ಕೇಳಿಸ್ಕೊಳ್ಳಿ. ನಾನಿವತ್ತು ಹಾಗಲಕಾಯಿನ ಕಹಿ ಬರ್ದೇ ಇರೋ ಥರ ಯಾವ ಥರ ಮಾಡಿದ್ರೆ ಕಹಿ ಬರೋದಿಲ್ಲ ಅಂತ ಹೇಳ್ಕೊಡ್ತೀನಿ. ಹಾಗಲಕಾಯಿ ಹೆಂಗೆ ಮಾಡಿದ್ರೂ ಕಹಿ ಬರುತ್ತೆ, ಆದರೆ ಜಾಸ್ತಿ ಪ್ರಮಾಣದಲ್ಲಿ ಕಹಿ ಬರ್ದೇ ಇರೋ ಥರ ಯಾವ ಥರ ಮಾಡಿದ್ರೆ ಕಹಿ ಬರೋದಿಲ್ಲ ಅನ್ನೋದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ತಿದ್ದೀನಿ. ಫಸ್ಟು ಏನು ಮಾಡಬೇಕು ಅಂತ ಹೇಳಿದ್ರೆ, ಹಾಗಲಕಾಯಿನ ಒರ್ಕೊಂಬಿಡ್ಬೇಕು. ಮೇಲ್ಗಡೆ ಇರುವಂತಹ ಇದು ಮೂತಿ ಮೂತಿ ಥರ ಇರುತ್ತಲ್ವ, ಅದರಲ್ಲಿ ಜಾಸ್ತಿ ಕಹಿ ಅಂಶ ಇರುತ್ತೆ. ಅದನ್ನೆಲ್ಲನೂ ನೀಟಾಗಿ, ಹಾಗಂತ ಫುಲ್ ಹೊಡೆದಾಕ್ಬಿಡ್ಬೇಡಿ, ಸ್ವಲ್ಪ ಮೂತಿ ಮೂತಿ ಇರುತ್ತಲ್ವ ಅದೆಲ್ಲ ಹೋಗ್ಬೇಕು. ಯಾಕೆಂದರೆ ಚಿಗುರಿನಲ್ಲಿ ಜಾಸ್ತಿ ಕಹಿ ಇರುತ್ತೆ. ನೀಟಾಗಿ ಒರೆದಾಕಬೇಕು ಸುತ್ತ. ಇವಾಗ ಎಲ್ಲದನ್ನು ನೀಟಾಗಿ ತೊಳ್ಕೊಂಡು ಕಟ್ ಮಾಡ್ಕೊಬೇಕು. ಕಟ್ ಮಾಡಿಕೊಂಡು ಆನಂತರ ನಾನು ನಿಮಗೆ ಸಿಗ್ತೀನಿ, ಓಕೆನಾ? ಒಂದು ಮಿಕ್ಸಿ ಜಾರ್ಗೆ ನೋಡಿ, ಮಿಕ್ಸಿ ಜಾರ್ನ ಇಟ್ಕೊಂಡಿದ್ದೀನಿ. ಮಿಕ್ಸಿ ಜಾರ್ಗೆ ಸ್ವಲ್ಪ ಕಾಯಿ, ಅಂದರೆ ಒಂದು ಹೋಳಷ್ಟು ಕಾಯಿ ತೊಗೊಂಡಿದ್ದೀನಿ. ಇದು ಸಾಂಬಾರಿಗೆ ಮಸಾಲೆ. ಹಾಗೆ 2 ಗೆಡ್ಡೆಯಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಇದಿಷ್ಟು ಜೊತೆಗೆ ಒಂದು ಟೊಮೊಟೊ ಹಣ್ಣನ್ನು ಕಟ್ ಮಾಡಿ ಹಾಕೊತೀನಿ.
ಇದಿಷ್ಟನ್ನು ನುಣ್ಣಗೆ ರುಬ್ಕೊತೀನಿ. ರುಬ್ಕೊಂಡು ಆನಂತರ ನಾನು ನಿಮಗೆ ಸಿಗ್ತೀನಿ, ಓಕೆನಾ? ಕಾಯಿ ಚೆನ್ನಾಗಿ ನುಣ್ಣಗಾಗಬೇಕು. ನುಣ್ಣಗಾದ ನಂತರ ನಾನು ಮನೆಯಲ್ಲಿ ಮಾಡಿರುವಂತಹ ಬೇಳೆ ಸಾಂಬಾರು ಖಾರದ ಪುಡಿನ 1 ಸ್ಪೂನ್ 2 ಸ್ಪೂನಷ್ಟು ಹಾಕ್ತೀನಿ. ಸಾಕಷ್ಟೇ ನಮಗೆ, ಯಾಕೆಂದರೆ ನಮ್ಮ ಮನೆಯಲ್ಲಿ ಖಾರನ ತಿನ್ನೋದಿಲ್ಲ. ಇದನ್ನು ಹಾಕ್ಕೊಂಡು ನೀಟಾಗಿ 2 ರೌಂಡಷ್ಟು ನುಣ್ಣಗೆ ರುಬ್ಕೊಂಡು ಬರಬೇಕು. ಕಾಯಿ ನುಣ್ಣಗಾದ್ಮೇಲೆ ಖಾರದ ಪುಡಿ ನಾವು ಆಲ್ರೆಡಿ ಬಿಡಿಸಿರ್ತೀವಿ, ತಿರಿದಿಟ್ಕೊಂಡಿರ್ತೀವಲ್ವ, 2 ರೌಂಡ್ ಹಾಕಿದ್ರೆ ಸಾಕಾಗತ್ತೆ. ಇವಾಗ ಏನಂತ ಹೇಳಿದ್ರೆ, ಖಾಲಿ ಬೋಸಿನ ನೋಡಿ, ನೀರಿನಂಶ ಎಲ್ಲ ಸುಂಡಿದ ನಂತರ ನೀರಿನಂಶ ಎಲ್ಲ ಇರಬಾರ್ದು, ಅದೆಲ್ಲ ಹೋದ್ಮೇಲೆ ಬರೀ ಹಾಗಲಕಾಯಿನ ಹುರಿಯೋದಕ್ಕೆ ಹಾಕೊತೀನಿ. ಅದು ತಪ್ಪಲೆ ತುಂಬ ಚೆನ್ನಾಗಿ ಕಾದೈತೆ, ಇವಾಗಲೇ ಹಾಕೊತೀನಿ. ಇವಾಗ ನೋಡಿ, ನಾನು ಹಾಗಲಕಾಯಿನ ಹುರಿಯೋದಕ್ಕೆ ಅಂತ ಇಟ್ಟಿದ್ದೀನಿ. ಏನೂ ಹಾಕಿಲ್ಲ, ಎಣ್ಣೆ ಪಣ್ಣೆ ಏನು ಹಾಕಿಲ್ಲ ನಾನು, ಬರೀ ಹಾಗಲಕಾಯಿನ ಬಾಣಲೆನಲ್ಲಿ ಹುರ್ಕೋತಾ ಇದ್ದೀನಿ. ಚೆನ್ನಾಗಿ ಹುರ್ಕೊಬೇಕು. ಅಂದರೆ ಹುರಿಯೋದ್ರಲ್ಲೇ ಕೈ ಅಂಶ ಎಲ್ಲ ಹೋಗ್ಬೇಕು. ಕಡಿಮೆ ಉರಿನೇ ಕೊಟ್ಟು ಹುರ್ಕೊಳ್ಳಿ, ಇರೋದೆಲ್ಲ ಹೋಗ್ಬೇಕು ಅಷ್ಟು ಚೆನ್ನಾಗಿ. ಅಂದರೆ ಹಾಗಲಕಾಯಿದು ಸ್ಮೆಲ್ ಬರುತ್ತೆ ಹುರಿತಾ ಇದ್ದರೆ, ಸ್ಮೆಲ್ಲಲ್ಲ ಅದು ಘಮ ಘಮ ಬರುತ್ತೆ, ಸಾರಿ, ಹಸಿ ವಾಸನೆ ಎಲ್ಲ ಹೋಗ್ಬೇಕು, ಅಷ್ಟು ಚೆನ್ನಾಗಿ ಹುರ್ಕೊಳ್ಳಿ. ನೋಡ್ತಾ ಇರ್ಬೋದು ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಐತಲ್ವ. ನನಗಂತೂ ಈ ಥರ ವೀಡಿಯೋ ಮಾಡ್ತಾ ನೋಡ್ತಾ ಇದ್ದರೆ ಹಾ ಹಾ ಅನಿಸುತ್ತೆ, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ವೀಡಿಯೋದಲ್ಲಿ. ಅಂದರೆ ಎದುರುಗಡೆನೂ ಚೆನ್ನಾಗಿರುತ್ತೆಪ್ಪ ನಾನು ಮಾಡೋವಂಥ ಅಡುಗೆ, ಬರೀ ವೀಡಿಯೋದಲ್ಲಿ ಮಾತ್ರನ ಅನ್ಬೇಡಿ. ಹಾಕಿದ್ದೀನಿ. ಇವಾಗ ಆ ರಸದಲ್ಲಿ ಸ್ವಲ್ಪ ಚೆನ್ನಾಗಿ ಒಯ್ಸಿ ಸ್ವಲ್ಪ ಬೇಯಿಸ್ಕೊಬೇಕು. ಚೆನ್ನಾಗಿ ಕಾಯಲಿ, ನೀರಿನಂಶ ಎಲ್ಲ ಹೋಗ್ಬೇಕು ನೋಡಿ, ನೀರೆಲ್ಲ ಆಯಿತಾ, ಅದು ಹೋಗ್ತಾ ಇರಲಿ. ಚೆನ್ನಾಗಿ ಎಣ್ಣೆಯಲ್ಲಿ ಹುರ್ಕೊಬೇಕು. ಇದಾದ ನಂತರ ಈರುಳ್ಳಿ, ಈರುಳ್ಳಿ ಚೆನ್ನಾಗಿ ಕೆಂಪಾಗಬೇಕು.
ಈರುಳ್ಳಿ ಬೇಯ್ತಾ ಇರಲಿ. ಹುರಿದು ಇಟ್ಕೊಂಡಿರುವಂತಹ ಹಾಗಲಕಾಯಿ ಎಲ್ಲನೂ ಹಾಕಿ ಎಣ್ಣೆಯಲ್ಲಿ ಚೆನ್ನಾಗಿ ಹುರ್ಕೊಬೇಕು. ಅಂದರೆ ಈ ಎಣ್ಣೆ ಎಲ್ಲ ಹಾಗಲಕಾಯಿ ಹಿಡಿಬೇಕು, ಅಲ್ಲಿ ತನಕ ಚೆನ್ನಾಗಿ ಬಾಡಿಸ್ಕೊತೀನಿ. ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಅದು ಚೆನ್ನಾಗಿ ಬೇಯಲಿ, ಎಣ್ಣೆ ಅಂಶ ಎಲ್ಲ ಹಿಡಿದು. ಎಣ್ಣೆ ಸಾಕಾಗಿಲ್ಲ ಅಂದರೆ ಮತ್ತೆ ಹಾಕೋಬೋದು, ಆದರೆ ಬೆಂದಿರುವಂತಹ ಎಣ್ಣೆನ ಹಾಕ್ಕೊಬೇಕು. ಈ ಥರ ಹಾಕ್ಕೊತೀನಿ ಎಕ್ಸ್ಟ್ರಾ ಅಂತ ಹೇಳಿದ್ರೆ, ಹಸಿ ಎಣ್ಣೆ ಹಾಕಿದ್ರೆ ಚೆನ್ನಾಗಿರಲ್ಲ ಟೇಸ್ಟ್. ಹಾಕ್ಕೊಂಡಿದ್ದೀವಲ್ವಾ ಮಸಾಲೆ ಚೆನ್ನಾಗಿ ಬೆಂದಿದೆ. ಇವಾಗ ಇದಕ್ಕೆ ಆವಾಗಲೇ ಆಡಿಸ್ಕೊಂಡಿರುವಂತಹ ಮಸಾಲೆನ ಹಾಕ್ತಿದ್ದೀನಿ. ಮಸಾಲೆನ ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದೀನಿ. ಅದಾದಮೇಲೆ ನಮಗೆ ಎಷ್ಟು ಬೇಕು ನೀರು ಅಷ್ಟನ್ನು ಹಾಕಿ ನಾವು ಸಾಂಬಾರನ್ನ ಹೆಚ್ಚಿಸ್ಕೋಬಹುದು. ನಮಗೆ ಎಷ್ಟು ತೆಳುವಾಗಬೇಕೋ ಅಷ್ಟು ತೆಳುವಾಗಿ ನಾವು ಹೆಚ್ಚಿಸ್ಕೋಬಹುದು. ತೀರಾ ಗಟ್ಟಿ ಇದ್ದರೆ ಚೆನ್ನಾಗಿರಲ್ಲ. ನೋಡಿ, ನಾನು ಇಷ್ಟು ತೆಳುವಾಗಿ ಸಾಂಬಾರನ್ನ ಹೆಚ್ಚಿಸ್ಕೊಂಡಿದ್ದೀನಿ. ಅಂದರೆ ಬೆಂದ ಮೇಲೆ ಗಟ್ಟಿ ಬರುತ್ತೆ. ಬೆಂದ ಮೇಲೆ ಯಾವ ಯಾವ ರೀತಿ ಗಟ್ಟಿ ಆಗಿತ್ತು ಅಂತ ನಾನು ನಿಮಗೆ ತೋರಿಸ್ತೀನಿ. ಮತ್ತು ನಾನು ಸಾಂಬಾರಿಗೆ ರುಚಿ ಹಾಕಿಲ್ಲ, ರುಚಿ ಕೂಡ ಹಾಕ್ತಾಯಿದ್ದೀನಿ. ಇವಾಗ ಅದು ಬೇಯ್ಕೊಳ್ಳಿ ಅಂತ ಕಟ್ ಮಾಡ್ಕೊಂಡಿರುವಂತಹ ಹಾಗಲಕಾಯಿನ ಅದೇ ಬಾಣಲಿಗೆ ಹಾಕ್ಕೊಂಡಿದ್ದೀನಿ. ಇದನ್ನು ಕೂಡ ಚೆನ್ನಾಗಿ ಬರ್ಬರಕ್ಕೆ ಹುರ್ಕೊಬೇಕು.
ಇದು ಒಂದು ಪಲ್ಯಕ್ಕೆ. ಹಾಗೆ ಇಲ್ಲಿಗೂ ಕೂಡ ನಾನು ಹುಣಸೆಹಣ್ಣಿನ ರಸನ ಹಾಕಿ ಹುರ್ಕೊಂಡಿದ್ದೀನಿ ಬರ್ಬರವಾಗಿ.
ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಜೊತೆಗೆ ಸಾಸಿವೆ, ಹಾಗೆ ಸ್ವಲ್ಪ ಈರುಳ್ಳಿ. ಈರುಳ್ಳಿ ಕೆಂಪಾಗೋವರೆಗೂ ಬಾಡಿಸ್ಕೋಬೇಕು. ಐತೆ. ಮತ್ತು ಕಟ್ ಮಾಡಿಟ್ಟಿರುವಂತಹ ಟೊಮೊಟೊನ ಸೇರಿಸ್ಕೊತಾ ಇದ್ದೀನಿ.
ಇವಾಗ ಇದಕ್ಕೆ ಹುರಿದಿಟ್ಟಿರುವಂತಹ ಸಣ್ಣದಾಗಿ ಕಟ್ ಮಾಡಿರುವಂತಹ ಹಾಗಲಕಾಯಿನ ಹಾಕೊತೀನಿ. ಇದನ್ನು ಚೆನ್ನಾಗಿ ಎಳ್ಳಿಸ್ಬಿಟ್ಟು ಎಣ್ಣೆಯಲ್ಲಿ ಇದೊಂದು ಸ್ವಲ್ಪ ಹೊತ್ತು ಬೇಯಲಿ. ನೋಡ್ತಾ ಇರ್ಬೋದು ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಂತ. ತಿನ್ನೋದಕ್ಕೂ ಅಷ್ಟೇ ಚೆನ್ನಾಗಿರುತ್ತೆ. ನನಗೆ ಸಾಂಬಾರಿಗಿಂತ ಈ ಥರ ರೋಸ್ಟ್ ಮಾಡಿಕೊಂಡ್ರೆ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ ಕೂಡ. ಇರುವಂತಹ ಬೇಳೆ ಸಾಂಬಾರು ಪುಡಿನ 1¼ ಸ್ಪೂನಷ್ಟು ಹಾಕ್ಕೊಂಡು ನೀಟಾಗಿ ಎಲ್ಲ ಕಡೆಯೂ ಆಗೋ ಥರ ಉರುಳಿಸಿ ನೆಕ್ಸ್ಟ್ ಹಾಕ್ತೀನಿ. ಸ್ವಲ್ಪ ನೀರು ಹಾಕ್ಕೊಂಡು ಖಾರದ ಪುಡಿ ಚೆನ್ನಾಗಿ ಬೇಯೋ ತನಕ ಖಾರದ ಪುಡಿ ಚೆನ್ನಾಗಿ ಬೇಯೋ ತನಕ ಬಿಟ್ಕೊಡ್ತೀನಿ. ಇವಾಗ ಇದನ್ನು ಚೆನ್ನಾಗಿ ಬೆಂದಮೇಲೆ ಸೂಪರಾಗಿರುತ್ತೆ ತಿನ್ನೋದಕ್ಕೆ. ಇಲ್ಲಿ ಸಾಂಬಾರು ನೋಡಿ ಮಳ್ತಾ ಇದೆ.
ಊಟ ಕೊಟ್ಟಿದ್ದಾಯಿತು. ಇವಾಗ ನಾನು ಕೂಡ ಊಟಕ್ಕೆ ಕೂತ್ಕೊಂಡಿದ್ದೀನಿ. ಹಾಗಲಕಾಯಿ ಸಾಂಬಾರು, ಹಾಗಲಕಾಯಿ ಪಲ್ಯ, ಹಾಗೆ ಮಿಟ್ಕೊಂಡಿರುವಂತಹ ಉಪ್ಪು ಸಾಂಬಾರು ಕಾಳನ್ನ ಒಗ್ಗರಣೆ ಮಾಡ್ಕೊಂಡಿರುವಂಥದ್ದು. ಇಲ್ಲಿಗೆ ಈ ವಿಡಿಯೋನ ನಾನು ಎಂಡ್ ಮಾಡ್ತಿದ್ದೀನಿ. ಯಾರೆಲ್ಲ ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ರಿ, thank you so much.
ನಾನು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಇಷ್ಟೊತ್ತು ನನ್ನ ವೀಡಿಯೋಸ್ನ ನೋಡಿದ್ದೀರಾ, thank you, thank you so much ಎಲ್ಲರಿಗೂ. ಇವಾಗ ನೈಟ್ ಆಗಿರೋದ್ರಿಂದ ಗುಡ್ ನೈಟ್ ಹೇಳ್ತಾ, ಮತ್ತು ಪ್ಲೀಸ್ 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 ನೋಡಿದವರೆಲ್ಲರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮಿಸ್ ಮಾಡ್ದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಅನ್ನೋ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಎಲ್ಲರಿಗೂ ಟೇಕ್ ಕೇರ್, ಹಾಗೆ ಬೈ ಬಾಯ್.